ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ. ಸರ್ ಹೇಳಿ, ಅದು ಡೀಟೇಲ್ಸ್ ಹೇಳಿ ಸರ್.
ಅದೇ ಅದು ಹಾಕಿ ನೋಡಿರಿ ಸಾಬ್ರೆ ಫೋಟೋ.
ಹಾಂ, ಎಲ್ಲ ಡೀಟೇಲ್ಸ್ ಹೇಳ್ರಿ, ಮಾಡಲ್ ಏನೈತೆ ಅದು?
ಮಾಡಲದ ಅದಲ್ಲ ರೀ, ಗಾಡಿ ಮ್ಯಾಲೆ ಆರ್ ಸಿ ಕಾರ್ಡ್ ಮೇಲೆ ಅದ ನೋಡಿರಿ.
ಹಾಂ.
ಅದು ಡಾಕ್ಯುಮೆಂಟ್ ಹಾಕಿನಲ್ಲ ರೀ, ಪೇಪರ್ ರೀ.
ಹಾಕಿದ್ರೆ ಸರ್, ಎಲ್ಲ ಡೀಟೇಲ್ಸ್ ಹೇಳಿದ್ರೆ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಲ್ಲ, ನೀವು ಮಾತಾಡಿದ್ರೆ ಮಾತಾಡಿರೋದೆಲ್ಲ ರೆಕಾರ್ಡ್ ಇರುತ್ತಲ್ಲ.
ಹಾಂ ರೀ.
ಹಾಂ.
ಅದು ಯೂಟ್ಯೂಬ್ ಮ್ಯಾಗ ಹಾಕ್ತೀರಿ ಏನು ರೀ?
ಹಾಂ ಹಾಂ ಹೌದು ರೀ.
ಹ್ಞೂ ರೀ.
ಹ್ಞೂ, ಮಾಡಲ್ಲು ಎರಡು ಸಾವಿರದ ಹನ್ನೆರಡು ಇದೆ ಏನು ಸರ್, ಹನ್ನೊಂದು?
ಹಾಂ ರೀ, ಹಾಂ ರೀ, ಹಾಂ ರೀ.
ಹನ್ನೊಂದು ಇದೆಯಲ್ಲ?
ಬ ದೋ ಹಜಾರ್ ಬಾರಾ.
ಹನ್ನೊಂದು ಇದೆ ಏನು ಸರ್?
ಹಾಂ ರೀ.
ಇದು ಎಫ್ ಸಿ, ಇನ್ಸೂರೆನ್ಸು, ಟ್ಯಾಕ್ಸು ಏನೇನು ಬರ್ತದೆ ಇದಕ್ಕೆ?
ಎಲ್ಲ ಕ್ಲಿಯರ್ ಅವ ರೀ ಸರ್.
ಎಲ್ಲ ಕ್ಲಿಯರ್ ಅದಾವ?
ಹಾಂ ರೀ.
ಇನ್ನು ಎಷ್ಟೆಷ್ಟು ತಿಂಗಳಿದೆ ಸರ್ ಎಲ್ಲ?
ಇನ್ನು ಆರು ಆರು ತಿಂಗಳ, ಹಾಂ, ಆರು ಏಳು ಏಳು ತಿಂಗ್ಳು ಅದ ರೀ. ನಾ ಪಾಸಿಂಗ್ಗೆ ಹೊತ್ತು ಹತ್ತು ತಿಂಗ್ಳು ಮಾಡ್ಸೀನಿ ರೀ.
ಹಾಂ, ಟಾಟಾ ಮಿನಿ ಬಸ್ಸಾ ಇದು?
ಹಾಂ ರೀ, ಮ್ಯಾಕ್ಸಿಕ್ಯಾಬ್ ರೀ, ಫೋರ್ not ಸೆವೆನ್ ಟಾಟಾ.
ಹಾಂ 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 ಎಷ್ಟು ಸೀಟರ್ದು ರೀ ಇದು?
ಹಾಂ ರೀ. ಇದು ಇಪ್ಪತ್ತೆರಡು ಮಂದಿದು ಅದ ರೀ.
ಹಾಂ.
ಬಾಯಿ ಸೀಟಿಂದು ರೀ.
ಹ್ಞೂ ಹ್ಞೂ ಹ್ಞೂ
ಗ್ಯಾರ ಪ್ಲಸ್ ಒನ್ ಇಲ್ಲ ರೀ, ಬಾಯಿ ಸೀಟಿಂದು ಅದ ರೀ ಅದು.
ಹೌದ್ರಾ?
ಹಾಂ ರೀ.
ಹ್ಞೂ ಹ್ಞೂ ಇದು ಟೈರ್ ಗೀರ್ ಎಲ್ಲ?
ಟೈರ್ ಗೀರ್ ಎಲ್ಲ ಸರಿಯಾಗಿ ಅವ ರೀ. ಎರಡು ಸೀಲ್ ಅವ ರೀ ಅದ್ರ.
ಹ್ಞೂ, ಎರಡು ಸಿ ಸಿಲ್ ಇದೆ ಎರಡು.
ಹಾಂ ಹಾಂ ಎರಡು ಸೀಲ್ ಅವ ರೀ. ಹಿಂದೆ ಒಂದು ರಿಮೋಟ್ ಮಾಡಿದ್ದು ಅದ ರೀ ಒಂದು, ಅವು ಎದ್ರಿಂದ ತೆಗ್ದು ಹಿಂದೆ ಹಾಕೀನಿ ರೀ ಒಂದು ಒಂದು ಗ್ರೂಪ್ ಮಾಡಿ ಹಿಂದೆ ಇಟ್ಟೀನಿ ರೀ.
ಹ್ಞೂ, ಹಿಂದ್ಗಡೆ ನಾಲ್ಕು ಟೈರು ರಿಮೈಂಡ್ ಇದೆ ಅಲ್ಲ?
ಹಾಂ ರೀ.
ಹಲೋ.
ಒಂದು ಒಂದು ಎರಡು ಎರಡು ಸೀಲ್ ಅವ ರೀ ಎದು.
ಎಷ್ಟು ಟೈರ್ ಬರುತ್ತೆ ಸರ್ ಇದಕ್ಕೆ? ಆರು ಟೈರ್ ಬರುತ್ತಾ?
ಹಾಂ, ಆರು ರೀ.
ಹಾಂ, ಆರಾಗ ಎರಡು ಸಿಲ್ಲಿದೆ, ಹಿಂದ್ಗಡೆ ನಾಲ್ಕು.
ಎರಡು ಸೀಲ್ ಅವ ರೀ, ಎರಡು ಸೀಲ್ ಇಲ್ದಿವು ಅವ ರೀ. ಎದ್ರಿಂದ ತಂದು ಹಿಂದೆ ಹಾಕೀನಿ ರೀ ಅವು. ಒಂದು ಒಂದು ಗ್ರೂಪ್ ಮಾಡ್ಸೀನಿ, ಒಂದು ಗ್ರೂಪ್ ಮಾಡ್ಸಿಲ್ಲ ರೀ.
ಹಾಂ
ಎರಡು ಅವು ಗ್ರೂಪ್ ಮಾಡ್ಸಿವು ಅವ ರೀ.
ಹಾಂ, ಹೌದ್ರಿ?
ಹಾಂ ರೀ.
ಟೋಟಲ್ ಎರಡು ಸಿಲ್ ಟೈರು, ನಾಲ್ಕು ಇದು ಇದೆ ಏನು ಸರ್?
ಹಾಂ ಹಾಂ ರೀ.
ಹಾಂ ಹಾಂ ನಾಲ್ಕು ರಿಮೈಂಡ್ ಟೈರ್ ಇದೆಯಾ?
ಹಾಂ, ಎರಡು ಎರಡು ರಿಮೋಟ್ ಮಾಡ್ಸಿದ ರೀ. ಒಂದು ರಿಮೋಟ್ ಮಾಡಿಸಿ ಇಟ್ಟೀನಿ ಹಿಂಗೆ, ಒಂದು ರಿಮೋಟ್ ಮಾಡ್ಸಿಲ್ಲ ರೀ, ಹಿಂಗೆ ಅದ.
ಹ್ಞೂ ಹ್ಞೂ
ಎದ್ರಿಂದ ತೆಗ್ದು ಹಿಂದೆ ಹಾಕೀನಿ ರೀ.
ಹೌದ್ರಿ?
ಹಾಂ ರೀ.
ಹ್ಞೂ, ಇದು ಕಿಲೋಮೀಟ್ರ್ ಎಷ್ಟಾಗಿದೆ ಸರ್?
ಹ್ಞೂ. ಕಿಲೋಮೀಟ್ರ್ ಆಗಿರ್ಬೋದು ಸರ್, ಅದು ಭವಿಷ್ಯ ಅದು ತಂದು ನಾ ಒಂದು ವರ್ಷ ಆಯ್ತು ರೀ ಗಾಡಿ ತಂದು. ನಾ ಕಲ್ಗಡಿಲಿಂದ ತಂದೀನಿ ರೀ, ಕಲ್ಗಡ್ಗಿ.
ಹಾಂ ಹಾಂ ಅದು ಕಿಲೋಮೀಟ್ರ್ ತೋರಿಸ್ತಾ ಇದೆಯಲ್ಲ ಸರ್ ರನ್ನಿಂಗ್?
ಹ್ಞೂ. ಕಿಲೋ ಕಿಲೋಮೀಟ್ರ್ ತೋರ್ಸ್ತದೆ ರೀ ಅಂತ ಅಂತ ಪರಿ ನೋಡಿಲ್ಲ ರೀ ನಾವು.
ಹ್ಞೂ ಹಾಂ ಹಾಂ ಹೌದ್ರಾ?
ಹ್ಞೂ ರೀ. ಹ್ಞೂ ರೀ.
ಲೋನ್ ಸರ್ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಪೂರಾ ಕ್ಯಾ ಏನೂ ಇಲ್ಲ ರೀ ಒಂದು.
ಕ್ಲಿಯರ್ ಆಯ್ತು ಸರ್ ಎಲ್ಲ?
ಕ್ಲಿಯರ್ ಕ್ಲಿಯರ್ ಕಿಲೋ ಫೈನಾನ್ಸ್ ಗಿನಾನ್ಸ್ ಮಾಡ್ಸಿಲ್ಲ ಸಾಬ್ರೆ.
ಹ್ಞೂ ಹ್ಞೂ
ಹಾಂ, ನಮ್ಮ ಹೆಸರೇ ಅದ ರೀ ಸೀದಾ.
ಹ್ಞೂ ಹ್ಞೂ
ಅದು ಲೋನ್ ಮಾಡಿಸಿಲ್ಲ, ಫೈನಾನ್ಸ್ ಇಲ್ಲ, ಏನೂ ಇಲ್ಲ ರೀ.
ಓನರ್ ಎಷ್ಟಾಗಿದ್ದಾರೆ ಸರ್?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ರೀ.
ಹಾಂ.
ಓನರ್ ಆರ್ ಸಿ ಕಾರ್ಡ್ ಮೇಲೆ ಇದ್ರ ಬಂದು ನೋಡಿರಿ ಸಾಬ್ರೆ, ಚೆಕ್ ಮಾಡಿರಿ ನೋಡಮ್. ನಾ ಭೀ ಚೆಕ್ ಮಾಡ್ತೀನಿ ನೋಡಿರಿ.
ನೋಡಿರಿ, ಓನರ್ ನೋಡ್ತೀನಿ ತಡ್ರಿ.
ಹಾಂ, ನೋಡಿರಿ ಸಾಬ್ರೆ, ಆರ್ ಸಿ ಬ್ಯಾಗ್ ಹಾಕಿ ನೋಡಿರಿ ಆರ್ ಸಿ ಕಾರ್ಡ್.
ಆರು ಓನರ್ ಆಗಿದ್ದಾರೆ ಸರ್.
ಹಾಂ ರೀ, ಆರ ಓನರ್ ರೀ.
ತೊಗೊಳೋರು ಏಳನೇ ಓನರ್ ಆಗ್ತಾರೆ.
ಈಗ ರೀ.
ಹ್ಞೂ.
ಹಾಂ ರೀ.
ಇದು ಎಲ್ಲಿ ಸರ್ ಲೊಕೇಶನ್ ಇರೋದು ಗಾಡಿ?
ಇದು ರೀ, ನಾ ಹೇಳಿದ್ದು ನಿಮಗೆ ರೀ, ಇದು ಕಾಳಗಿ, ಇದು ಕೂಡ್ಲಿ ಅಂತ ಬರ್ತದೆ ರೀ, ತಾಲೂಕಾ ಕಾ ಚಿಂಚೋಳಿ.
ತಾಲೂಕು ಚಿಂಚೋಳಿ.
ಹಾಂ ರೀ.
ಜಿಲ್ಲಾ?
ಗುಲ್ಬರ್ಗ ರೀ.
ಗುಲ್ಬರ್ಗ ಜಿಲ್ಲಾ.
ಹಾಂ ರೀ, ನಿಮ್ದು ರಾಯ್ಚೂರು ಅಲ್ಲ ರೀ?
ಹ್ಞೂ, ಹಾಂ, ನಮ್ಮದು ರಾಯಚೂರು ಸರ್.
ರಾಯ್ಚೂರು ಬಂದೀನಿ ಸಾಬ್ರೆ ಎರಡು ಮೂರು ಸಲ ನಾ ಗಾಡಿ ಕಿರಾಯಿ ತೊಗೊಂಡು ನಿಮ್ಮ ಊರಿಗೆ ರಾಯ್ಚೂರು.
ಹೌದು ಸರ್.
ಹಾಂ ರೀ.
ಹ್ಞೂ, ಏನು ಹೇಳಿದ್ರಿ ಸರ್ ಪ್ರೈಸ್ ಇದು?
ಹಾಂ ರೀ.
ಪ್ರೈಸ್ ಏನು ಹೇಳಿದ್ರಿ ಸರ್ ಇದಕ್ಕೆ?
ಪ್ರೈಸ್ ರೀ?
ಹಾಂ.
ಪ್ರೈಸ್ ಸಾಬ್ರೆ ತರ್ಲಾಕ ಹತ್ತು ಲಕ್ಷಕ್ಕೆ ತಂದೀನಿ ನೋಡಿರಿ, ಒಂದು ವರ್ಷ ಒಂದು ವರ್ಷ ಆಯ್ತು ನೋಡಿರಿ.
ಹ್ಞೂ, ಹತ್ತು ಲಕ್ಷ ತೊಗೊಂಬಂದ್ರಿ.
ಹಾಂ ರೀ, ಹಾಂ ರೀ.
ಈಗ ಏನು ಹೇಳ್ತಾರೆ ಸರ್?
ಏನು ರೀ?
ಈಗ ಕೊಡೋದು ಏನು ಹೇಳ್ತಾ ಇದ್ದೀರ?
ಕೊಡಮ್ ರೀ, ಅದಾಗೆ ಏನಾರು ಜಾಸ್ತಿ ಕಮ್ಮಿ ಮಾಡಿ ಕೊಡ್ಬೇಕು ರೀ ಅದ್ರಾಗೆ.
ಜಾಸ್ತಿ ಕಮ್ಮಿ ಅಂದ್ರೆ ಅಂದಾಜು ಎಷ್ಟು?
ಹಾಂ ರೀ.
ಏನು ರೇಟ್ ತನಕ ಕೊಡ್ತೀರ ಬಂದರೆ ಅಂದೆ?
ನೋಡಿರಿ ಸಾವಿರ ಹತ್ತರ ತನಕ ಕೊಟ್ಬಿಡಮ್ ರೀ. ಹತ್ತು ಐವತ್ತು ಕಮ್ಮಿ ಆದ್ರೆ ಸರ್, ನಮ್ಮದೇ ರೀ.
ನಿಮ್ಮದೇನಾ ಗಾಡಿ, ಯಾರ್ದು ಸರ್ ಇದು? ನೀವೇನು ಡೀಲರಾ ಏನು?
ಇಲ್ಲ ರೀ, ಸದ್ದು ಓನರ್ ಇದ್ದೀನಿ ಸರ್, ಮಾಲಕ್ ಇದ್ದೀನಿ ನಾ ಗಾಡಿದವ.
ಹೌದ್ರಾ?
ಹಾಂ ರೀ.
ಹ್ಞೂ, ಕೊಡೋದು ಹೇಳ್ರಿ ಏನಂತ.
ನಾವು ಡಾ ನಾವು ಡೀಲರ್ ಗೀಲರ್ ಅವ್ರು ಇಲ್ಲ ರೀ ಸಾಬ್ರೆ, ನಾ ಸ್ವಂತ ಮಾಲಕ್ ಇದ್ದೀನಿ, ನಾ ಓನರ್ ಇದ್ದೀನಿ ರೀ ಗಾಡಿದವ.
ಹೌದ್ರಿ?
ಡೈರೆಕ್ಟು, ಹಾಂ, ಡೈರೆಕ್ಟು ಡೈರೆಕ್ಟ್ ರೀ, ಓನರ್ ಅವ್ರ ಬಲ್ಲಿ ಅವ್ರ ಬಲ್ಲಿ ಇಲ್ಲ ರೀ.
ಅದೇ ನಿಮ್ಮ ನಂಬರ್ ಹಾಕ್ತೀವಿ ರೀ, ಕಾಲ್ ಮಾಡ್ತಾರೆ ಡೈರೆಕ್ಟ್ ನಿಮಗೆ.
ಹಾಂ ಹಾಂ ರೀ.
ಅದಕ್ಕಲ್ಲ ರೀ, ಕೊ ಏನು ಹೇಳಿದ್ರಿ ರೇಟು?
ನಾ ಹೇಳಿಲ್ಲ ರೀ, ಹತ್ತರ ತನಕ ಕೊಟ್ಬಿಡಮಂತ ರೀ. ಹತ್ತಕ್ಕೆ ತಂದು ನಾ ಏನೋ ಜಾಸ್ತಿ ಕಮ್ಮಿ ಮಾಡಿ ಕೊಟ್ಬಿಡಮ್ ರೀ.
ಜಾಸ್ತಿ ಕಮ್ಮಿ ಅಂದರೆ ಎಷ್ಟು ತನಕ ಮಾಡಿ ಕೊಡ್ತೀರಿ?
ಲಾಸ್ಟ್ ನೋಡಿರಿ, ಐವತ್ತು ಕಮ್ಮಿ ಆದ್ರೆ ಭೀ ಕೊಟ್ಬಿಡಮ್ ರೀ.
ಐವತ್ತು ಕಮ್ಮಿ ಆದ್ರೂ ಕೊಡ್ತೀರಿ?
ಹಾಂ, ಯಾಕಂದ್ರೆ ನಮ್ಮ ಕಡೆ ಎಲ್ಲ ಅವು ಮನೆಯವ್ರು ಯಾರೂ ಇಲ್ಲ ರೀ, ನಾ ಒಬ್ಬನೇ ಇದ್ದೀನಿ, ನಡ್ಸೋರು ಯಾರೂ ಇಲ್ಲ, ಜರಾ ಇದು ನಡ್ದದ ರೀ ಜರಾ, ಅದಕ್ಕೆ ಸುಮ್ಮ ಕೊಟ್ಬಿಡಮಂತ ರೀ.
ಹ್ಞೂ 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 ಅಲ್ಲಿ ಪ್ರೈಸ್ ಏನು ಜಾಸ್ತಿ ಹೇಳ್ಬೇಡ್ರಿ, ಯಾಕಂದರೆ ಸೇಲ್ ಆಗಲ್ಲ ಸುಮ್ಮನೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಮಾಡಲ್ ತಕ್ಕಂಗೆ ರೇಟ್ ಹೇಳಿದರೆ ಬೇಗ ಸೇಲ್ ಆಗುತ್ತೆ.
ಹಾಂ ರೀ, ಹೆಂಗೆ ಹೇಳ್ಬೇಕು ಸರ್, ನಾವು ತಂದಿ ಹೊಟ್ಟೆ ಅದ್ರಾಗ ಅಂದ್ರೆ ಹೇಳಿರಿ.
ಹ್ಞೂ.
ಹ್ಞೂ ರೀ.
ಜಾಸ್ತಿ ಹೇಳಿದರೆ ಸೇಲ್ ಆಗಲ್ಲ. ಯೂಟ್ಯೂಬಲ್ಲೇ ಉಳ್ಕ ಉಳ್ಕೊಂಡಿರ್ತದೆ ಒಂದು ವರ್ಷ ಆದ್ರೆ ಎರಡು ವರ್ಷ ಆದ್ರೂ ಯೂಟ್ಯೂಬಲ್ಲೇ ಇರ್ತದೆ.
ಹ್ಞೂ. ಹಾಂ.
ಸೇಲ್ ಆಗೋಂಥ ರೇಟ್ ಹೇಳಿದರೆ ಬೇಗ ಸೇಲ್ ಆಗುತ್ತೆ.
ಈಗ ನಾ ತಂದೇನಲ್ಲ ರೀ, ಅದ್ರಾಗ ಏನಾರ ಕಮ್ಮಿ ಮಾಡಿ ಅಂತ ಕೊಟ್ಬಿಡಮ್ ಅಂತ ಹೇಳತ್ತೀನಿ ರೀ.
ಸ್ವಲ್ಪರಾಗ ಹೆಚ್ಚು ಕಡಿಮೆ ಇರ್ಬೇಕು ರೀ. ಒಂದು ಲಕ್ಷ ಎರಡು ಲಕ್ಷ ಹೇಳಿದ್ರೆ ಯಾರು ಬರೋಲ್ಲ.
ಹಾಂ ರೀ.
ಹೆಚ್ಚು ಕಡಿಮೆ ಹೇಳಿದರೆ. ಇಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ರೆ ಓದ್ತಂತ ತಿಳ್ಕೊಬೇಡ್ರಿ, ಯಾಕಂದರೆ ತಗೊಳ್ಳೋರನ್ನ ಯೋಚನೆ ಮಾಡ್ತಾರೆ, ಯಾರು ದಡ್ರಲ್ಲ.
ಹ್ಞೂ, ಹಾಂ ರೀ. ಹೌದು.
ಎಲ್ಲರೂ ಹುಷಾರನೇ ಇದ್ದಾರೆ ಇವಾಗ.
ಹೌದು ಹೌದು ಹೌದು, ಹುಷಾರೇ ಅದಾರ.
ಹ್ಞೂ.
ಹಾಂ ರೀ.
ಈಗ ಜಾಸ್ತಿ ಹೇಳಿಬಿಡ್ತಾರೆ ಕೆಲವರು, ಒಂದು ಲಕ್ಷ ಎರಡು ಲಕ್ಷ ಜಾಸ್ತಿ ಹೇಳ್ತಾರೆ, ಯಾರು ಬರ್ತಾರೆ ತಗೊಳಕ್ಕೆ?
ನಾವು ಹಂಗೆ ನಾವು ಹಂಗೆ ಹೇಳಿಲ್ಲ ಸಾಬ್ರೆ.
ಹ್ಞೂ.
ನಾ ನಾ ಕರೆಕ್ಟ್ ನಮ್ಮ ಈ ತಂದಿದ್ದು ರೇಟೇ ಹೇಳಿಲ್ಲ ರೀ ನಾ.
ಹ್ಞೂ, ತಂದದ ರೇಟ್ ಹೇಳ್ಬೇಡ್ರಿ.
ಹಾಂ, ಒಂದು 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 ವರ್ಷ ಆಯ್ತು ಒಂದು ವರ್ಷ ಆಯ್ತು ನೋಡಿರಿ ಗಾಡಿ ತಂದು.
ಇಷ್ಟು ದಿನ ನೀವು ಒಂದು ವರ್ಷ ದುಡಿಸಿರಲ್ಲ, ಏನು ಹೆಚ್ಚು ಕಡಿಮೆ ಮಾಡಿ ಕೊಡಿರಿ ಇನ್ನು.
ಯಾ ಎಲ್ಲಿ ಸಾವಿರ ದುಡ್ಸ್ಲಾಕೆ ನಾವು ಈಗ ನಿಮ್ಮ ನಿಮ್ಮ ಸುನಾನೇ ಕಿರಾಯಿನೇ ಹೊಡ್ದೀವಿ ನೋಡಿರಿ. ಈಗ ಲೋಕಲ್ ನಾವು ಒನ್ಲಿ ಕಿರಾಯಿ ಹೊಡೆದ್ರೆ ಹೊಡೋದಿದ್ರೆ ಅದು ಹಿಂಗೆ ನಿಂದಿರ್ತದೆ ರೀ ಅದು.
ಹ್ಞೂ ಹ್ಞೂ ಹೌದ್ರಾ?
ಹಾಂ ರೀ. ಹಾಂ ರೀ.
ನಿಮ್ಮ ನಂಬರ್ ಹಾಕಿರ್ತೀನಿ ನೋಡಿರಿ, ಮತ್ತು ಏನಾನ ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ನೀವು ಇದು ನೀವೇ ಮಾತಾಡಿರಿ ಸಾಬ್ರೆ, ಅದ್ರಾಗ ಏನದ ನಿಮ್ಮದೇ ನಂಬರ್ ಹಾಕಿ ಒಂದು ಕೆಲಸ ಮಾಡಿರಿ, ನೀವು ನಿಮ್ಮ ನಂಬರ್ ಹಾಕಿ ನೀವೇ ಕನ್ಫರ್ಮ್ ಮಾಡ್ಕೊರಿ.
ಫೈನಲ್ ಎಲ್ಲಿ ಗಂಟ ಬಿಡ್ತೀರ ನೀವು?
ನಮ್ದು ಯಾಕೆ ಕುಡಿತೀರಿ ಮತ್ತೆ?
ಹಂಗೆ ನಮ್ಮ
ನಾವೇನು ಡೀಲರ್ ಇಲ್ಲ, ನಾವೇನು ಸಾಬ್ರೆ ಇದ್ರಾಗ ಇದು ಮಾಡೋರಿಲ್ಲ, ಏನೂ ಇಲ್ಲ. ನಿಮ್ಮ ಪಾಪ ನೀವು.
ಹಂಗಲ್ಲ ರೀ, ನಾವು ಡೈರೆಕ್ಟ್ರು ಓನರ್ ನಂಬರ್ ಹಾಕ್ಬಿಡ್ತೀವಿ ನಾವು, ನಮ್ಮ ನಂಬರ್ ಹಾಕಲ್ಲ.
ಹ್ಞೂ
ಯಾಕಂದ್ರೆ ನಿಮಗೆ ಕರೆ ಮಾಡ್ತಾರೆ ಅವರು, ಅದಕ್ಕೆಲ್ಲ.
ಹ್ಞೂ
ನಮ್ಮ ಗಾಡಿ ಬೇಜಾನ್ ಅದು ಇದು ಅಪ್ಡೇಟ್ ಮಾಡೋದಿರ್ತದೆ, ನಾವು ಅದೆಲ್ಲ ಇದು ಮಾಡೋಕ್ಕಾಗಲ್ಲ.
ಅದು ಕರೆಕ್ಟ್. ನೀವು ಯಾಕಂದ್ರೆ ಕನ್ಫರ್ಮ್ ನೀವೇ ಮಾಡ್ಕೊ, ಅದ್ರಾಗ ಏನದ ನೀವು ಭೀ ಕಮಿಷನ್ ಅದ ನಿಮ್ಮ ತೋರಿ ಪಾಪ, ನೀವು ಬ್ಯಾಡ ಅಂಬಲ್ಲ ನಾವು.
ಹ್ಞೂ, ನಮ್ಗೇನು ಕಮಿಷನ್ ಬ್ಯಾಡ್ರಿ, ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ ನಮ್ಮ ಚಾನಲ್ ಮುಖಾಂತರ ಬಂದು.
ಅದೇ ಅದೇ ನಿಮ್ಮದು ಇದು ಇರ್ತದೆ, ವ್ಯಾಲ್ಯೂ ಇರ್ತದೆ, ಹಾಗೇನೂ ಇಲ್ಲ ರೀ.
ಹ್ಞೂ ಹ್ಞೂ ಅದೇ ಡೈರೆಕ್ಟ್ ನಿಮ್ಮ ನಂಬರ್ ಹಾಕಿರ್ತಾರೆ, ಕಾಲ್ ಮಾಡ್ತಾರೆ.
ಹಾಂ ರೀ.
ಫೈನಲ್ ಎಲ್ಲಿ ಗಂಟೆ ಆದ್ರೂ ಕೊಡ್ತಾರೆ ರೀ?
ಯಾಕೆ ನಾ ಅದಕ್ಕೆ ನಿಮ್ಮನ್ನು ನಿನ್ನೆ ಇವ ಇದು ನೋಡಿದೆ ರೀ, ನಿಮ್ಮ ನಂಬರ ನೋಡ್ದೆ ನಾ, ನೋಡಿ ಕಾಲ್ ಮಾಡಿದೆ ರೀ ಸಾಬ್ರೆ ನಾ.
ಹ್ಞೂ, ಹೌದು ರೀ.
ಹಾಂ ರೀ.
ಓಕೆ, ಸರಿ ಹಾಕ್ತೀನಿ ತೊಗೊಳ್ರಿ, ನಿಮ್ಮ ನಂಬರ್ ಹಾಕಿರ್ತಾನೆ ಹಾಕಿರ್ತೀನಿ, ಕಾಲ್ ಮಾಡ್ತಾರೆ ನೋಡಿರಿ.
ಹಾಂ ರೀ.
ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ರಿ.
ಹೆಚ್ಚು ಕಡಿಮೆ ಏಟಕ್ಕಂತ ಕೊಡ್ಬೇಕು ಸಾಬ್ರೆ?
ಏಟಕ್ಕಂದ್ರೆ ಅದು ಮಾಡಲ್ ತಕ್ಕಂಗೆ ರೇಟು ಗಾಡಿಗೆ ಇರುತ್ತಲ್ಲ ರೀ, ಮತ್ತೆ ಅದಕ್ಕಿಂತ ಯಾರು ಹೆಚ್ಚಿಗೆ ಒಯ್ಯಲ್ಲ, ಯಾರು ಕಡಿಮೆನೂ ಒಯ್ಯಲ್ಲ.
ಹ್ಞೂ ಅದೇ. ಹಾಂ ರೀ.
ಗಾಡಿ ಇಷ್ಟ ಆದರೆ ಇನ್ನೂ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚಿಗೆನೂ ಕೊಟ್ಟು ಒಯ್ತಾರೆ ನಮ್ಗೆ. ಅವ್ರಿಗೆ ಗಾಡಿ ಗಾಡಿ ಇಷ್ಟ ಆಗ್ಬೇಕು ಅವ್ರಿಗೆ.
ಅದು ಕರೆಕ್ಟ್ ಅದ ರೀ. ಈಗ ಈಗ ನೋಡಿ, ಹಾಂ ರೀ ಸರ್, ಅದ್ರ ಹೆಂಗೆ ಅದ ಗೊತ್ತು ರೀ ಸಾಬ್ರೆ, ನಾ ಹೇಳಿ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರ ಹೆಂಗೆ ಅದ ರೀ, ಬಾವಿ ಶೀಟಿಂದ ಅದ ರೀ ಅದು. ಈಗಾರ ಬಾವಿ ಶೀಟಿಂದ ಗಾಡಿ ಈಗ ಇಲ್ಲ ರೀ, ಈಗಾರ ತ ಮಾ ಮಾ ಈಗ ಗ್ಯಾರ ಪ್ಲಸ್ ಒನ್ನೇ ಅವ ರೀ, ಟೂ ಪ್ಲಸ್ ಒನ್ನೇ ಅವ ರೀ.
ಹ್ಞೂ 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 ನೀವು ಹೇಳೋ ರೇಟ್ ಜಾಸ್ತಿ ಆಯ್ತಂದ್ರೆ ಅವ್ರು ಯಾರು ನಿಮ್ಗೆ ಕೇಳ್ತಾರೆ, ಸುಮ್ಮನೆ ಹೋಗ್ತಾರೆ.
ಹಾಂ ರೀ.
ಈಗ ನೀವು ಈಗ ರೀಸನೇಬಲ್ ರೇಟ್ ಹೇಳಿದ್ರೆ ಅವ್ರು ಬರ್ತಾರೆ ನಿಮ್ಮ ಹತ್ರ.
ಅದೇ ನಾವು ಕೊಡೋದೇ ಅದ ರೀ ಸಾಬ್ರೆ, ನಮಗೇನು ನಾವೇನು.
ಹ್ಞೂ, ಕೊಡೋ ರೇಟ ಕೊಡೋಂಥ ರೇಟ್ ಹೇಳಿದ್ರೆ ಬರ್ತಾರೆ ಯಾರಾದರೂ. ಈಗ ನೀವೇ ಜಾಸ್ತಿ ಹೇಳ್ಕೊಂಡು ಕುಂತ್ರೆ ಯಾರು ಬರೋಲ್ಲ ಸರ್.
ಹೌದು ರೀ, ಕರೆಕ್ಟ್ ಸರ್. ಹಾಂ ರೀ.
ಅಷ್ಟೇ ಫೋನ್ ಮಾಡ್ತಾರೆ, ಅಷ್ಟೇ ಮಾತಾಡ್ತಾರೆ, ಇದು ಮಾಡ್ತಾರೆ.
ಹಾಂ ರೀ.
ಹಾಂ, ಯಾರಿಗಾದ್ರು ಬೇಕಾದ್ರೂ ನಿಮ್ಗೆ ಕಾಲ್ ಮಾಡ್ತಾರೆ. ರೀಸನೇಬಲ್ ರೇಟ್ ಇದ್ದರೆ ಯಾರಾದರೂ ಬಂದು ತೊಗೊಂತಾರೆ.
ಹೌದು ಹೌದು, ಹ್ಞೂ ರೀ ಸರ್.
ಹ್ಞೂ ಹ್ಞೂ
ಈ ಸರ್ ಮಾಡಲ್ ಮ್ಯಾಲಾರ ಬಾರ ಬಾರಾನೇ ಮಾಡಲ್ ಅದ ರೀ ಸರ್, ಏನು ಮಾಡಲ್ ಬಕ್ಕಳ ಹೌದು ರೀ, ಹಳೇದು ಅದ ಅದು ಇಲ್ಲ ರೀ.
ಹ್ಞೂ ಸರಿ ತೊಗೊಳ್ಳಿ ಸರ್, ಅಪ್ಡೇಟ್ ಮಾಡ್ತೀನಿ.
ಹ್ಞೂ ಹಾಂ ಸರ್, ಓಕೆ ಸಾಬ್ರೆ, ಓಕೆ.
Okay sir, okay.
ಬೇಗನೆ ಇದ್ರೆ ಭೀ ನೋಡಿರಿ ಸಾಬ್ರೆ, ಹಂಗೆ ಏನೋ ರೇಟ್ ಬಿದ್ದರೆ ಭೀ
ಏನು ಸರ್?
ಏನಾರು ಹಿಂಗೆ ಬ ಅಂದ್ರೆ ಹಿಂಗೆ ಡ್ಯಾಟ್ನೇ ನಿಮ್ಮ ಸರಿ ಯಾರು ನಿಮ್ಮ ಥ್ರೋ ಬಂದ್ರೆ ಭೀ ಕೊಟ್ಬಿಡಮ್ ತಗೋರಿ.
ಇಲ್ಲ ರೀ, ನಮ್ಮ ಕಡೆಯಿಂದಲ್ಲ, ನಾ ನಿಮ್ಮ ನಂಬರ್ ಹಾಕಿರ್ತೀವಲ್ಲ, ಡೈರೆಕ್ಟ್ ಅವ್ರು ನಿಮ್ಗೆ ಫೋನ್ ಮಾಡ್ತಾರೆ.
ಹಾಂ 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 sir.
Okay sir, okay, thank you.
O.